ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸಿಂಹರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಏಟ್ ಆಫ್ ಕಪ್ಸ್ ಬಂದಿದೆ. So eight of cups emotionally tired ಆಗಿದ್ದೀರಾ ಅಂತ ಹೇಳ್ಬೋದು. ನಿಮ್ಮ ಲೈಫಲ್ಲಿ ಥಿಂಗ್ಸ್ ನಿಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತ ಅನಿಸ್ಬೋದು. ಕೆಲವ್ರಿಗೆ ನಾನು ಏಟ್ ಆಫ್ ಕಪ್ಸ್ ಬಂದರೆ ಸೊ ಏನು ಮಾಡೋದು, ಇಷ್ಟು ದಿನ ಗೋಸ್ಟ್ ಗೋಸ್ಟ್ ಮಾಡಿದರು ಅವರು, ನೋ ಕಾಂಟ್ಯಾಕ್ಟಲ್ಲಿ ಇದ್ವಿ, ಸೊ ನನ್ಗೆ ನನಗೆ ತುಂಬ ಏನಂತಾರೆ ಹರ್ಟ್ ಆಗಿತ್ತು. ಬಟ್ ಅವ್ರು ಮತ್ತೆ ನಂಗೆ ಮೆಸೇಜ್ ಮಾಡಿದರು, ಟೆಕ್ಸ್ಟ್ ಮಾಡಿದರು, ಅವ್ರು ನನ್ನ ಲೈಫಲ್ಲಿ ಬರ್ತೀನಿ ಅಂದರು, ಸೊ ಸಾರಿ ಕೇಳಿದರು, ಅಪಾಲಜಿ ಕೇಳಿದರು ಅಂತ ಮತ್ತೆ ಅವ್ರನ್ನ ನಾನು ಪ್ಯಾಚಪ್ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು ನೀವು. ಸೆಕೆಂಡ್ ನನಗೆ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಖಂಡಿತವಾಗ್ಲೂ ಎಕ್ಸ್ ಬ್ಯಾಕ್ ಆಗ್ತಾರೆ, ಪ್ಯಾಚಪ್ ಮಾಡ್ಕೊಳ್ತೀರಾ. ಆಲ್ರೆಡಿ ಕೆಲವ್ರು ಮಾಡ್ಕೊಂಡಿರ್ಬೋದು, ಕೆಲವರು ಮುಂದೆನೂ ಮಾಡ್ಕೋಬೋದು ಅಂತ ಹೇಳುತ್ತೆ card. Four of pentacles sorry ಅಪಾಲಜಿನ represent ಮಾಡುತ್ತೆ. ಬಟ್ ಕೆಲವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ ಥರ್ಡ್ ಹರ್ಮೆಟ್ ಕಾರ್ಡ್ ಬಂದಿದೆ. You feel ಎಂಟಿ ಅಂತ ಹೇಳ್ಬೋದು. ಸೊ ಏನೋ ಒಂದು ಎಂಟಿ ಫೀಲಿಂಗ್ ಇರುತ್ತೆ ಅಂತ ಹೇಳ್ಬೋದು. ಮೇ ಬಿ ನಿಮ್ಮದೇ ರಾಶಿಯವ್ರ ಜೊತೆ ನೀವು ಕನೆಕ್ಟ್ ಆಗಿರ್ಬೋದು, ಅಥವಾ ಮಕರ ಕನ್ಯಾ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು. Let go ಅಂತ ಹೇಳ್ತೀನಿ. ನಿಮ್ಮ ಲೈಫಲ್ಲಿ ಏನಾದರೂ ಪದೇ ಪದೇ ಸೈಕಲ್ ರಿಪೀಟ್ ಆಗ್ತಾ ಇದ್ದಾರೆ, ಅದರ್ ಪರ್ಸನ್ ಕೆಲವು ದಿನಗಳ ಕಾಲ ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ಕೆಲವು ದಿನಗಳ ಕಾಲ ಜಗಳ ಆಡಿಬಿಟ್ಟು ನೋ ಕಾಂಟ್ಯಾಕ್ಟಲ್ಲಿ ಇರ್ತಾರೆ, ಏನು ಮಾಡ್ತಾರೆ ಏನು ಅಂತ ಹೇಳಲ್ಲ. ಸೊ ಆ ಥರ ರಿಲೇಷನ್ಶಿಪ್ಪಲ್ಲಿ ನೀವಿದ್ದರೆ ಸೊ ಖಂಡಿತವಾಗ್ಲೂ ಇದನ್ನೆಲ್ಲ ಬಿಟ್ಬಿಟ್ಟು ಸ್ಕೂಲ್ಗೆ ಹೋಗ್ತಾಯಿದ್ರೆ ಸ್ಕೂಲ್ಗೆ ಹೋಗಿ, ಕಾಲೇಜಿಗೆ ಹೋಗ್ತಿದ್ರೆ ಕಾಲೇಜಿಗೆ ಹೋಗಿ, ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಆನ್ ಆಫ್ ರಿಲೇಷನ್ಶಿಪ್ ಇದ್ದರೆ, ಕಮಿಟ್ಮೆಂಟ್ ಇಲ್ಲ, ಅದರ್ ಪರ್ಸನ್ ಸೀರಿಯಸ್ ಆಗಿಲ್ಲ ಅಂದರೆ ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೊಳ್ಬೇಡಿ ಅಂತ ನಾನು ಹೇಳ್ತೀನಿ. Because of cards ಅದನ್ನು ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ. ಸ್ಟಾಪ್ ಡೇಟಿಂಗ್ ಅಂತ ನಾನು ಹೇಳ್ತೀನಿ. ಫೋರ್ತ್ ನನಗೆ ಏನು ಹೇಳಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ಕೆಲವೊಮ್ಮೆ ಹೇಳ್ತೀನಿ ನಾನು, ಫೂಲ್ ಕಾರ್ಡ್ ಬಂದಿದೆ, ಲಿವಿಂಗ್ ಸಮ್ಮನ್ ಅಂತ ಹೇಳುತ್ತೆ. ಲಿವಿಂಗ್ ಟುಗೆದರಲ್ಲಿ ಇರ್ಬೋದು, ಅಥವಾ ಯಾರನ್ನಾದರೂ ಬಿಡ್ತಾ ಇರ್ಬೋದು ನೀವು, ಎಂಡಿಂಗ್ ರಿಲೇಷನ್ಶಿಪ್ ಮಾಡ್ಬೋದು. ನನಗೆ ಗೊತ್ತು ಅವ್ರಂದರೆ ನಿಮ್ಗೆ ಇಷ್ಟ, ಬಟ್ ಕೆಲವ್ರಿಗೇನಂದ್ರೆ ನಾನು ಒಂಟಿ ಆಗ್ತೀನಿ ಅನ್ನೋ ಭಯದಲ್ಲಿ ಕೆಲವ್ರ ಜೊತೆ ಇರ್ತಾರೆ. ಸೊ ಆ ಥರ ಏನೂ ಇಲ್ಲ, ಒಂಟಿಯಾಗಿ ಕೂಡ ನಾವು ಜೀವನನ ಲೀಡ್ ಮಾಡ್ಬೋದು. ಸೊ ಒಬ್ಬ ಕೆಟ್ಟ ವ್ಯಕ್ತಿ ಜೊತೆ ಲೈಫ್ನ ಲೀಡ್ ಮಾಡೋ ಬದಲು ಅಂತ ನನಗನ್ಸುತ್ತೆ. ಫಿಫ್ತ್ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. ಸಮ್ಟೈಮ್ಸ್ ಕೆಲವು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಯಾವಾಗಲೂ ಡೌಟಲ್ಲಿ ಇರ್ತೀರ. ಸೊ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಹೇಗೆಂದರೆ ನಿಮ್ಮ ಜೊತೆ ಕೆಲವು ದಿನಗಳ ಕಾಲ ಇರ್ತಾರೆ, ಬಟ್ ಅವ್ರಿಗೆ ತುಂಬ ಜನ ಇದ್ದಾರೆ. ಹೇಳಬೇಕು ಅಂದರೆ ನೀವಷ್ಟೇ ಬಾಯ್ ಫ್ರೆಂಡ್ ಅಥವಾ ನೀವಷ್ಟೇ ಗರ್ಲ್ ಫ್ರೆಂಡ್ ಇದೆಲ್ಲ ತುಂಬ ಜನ ಇದ್ದಾರೆ, ಮಲ್ಟಿಪಲ್ ಪೀಪಲ್ ಇನ್ವಾಲ್ವ್ಡ್ ಅಂತ ತೋರಿಸ್ತಾ ಇದೆ ರೀಡಿಂಗಲ್ಲಿ.
ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಕೇರ್ಫುಲ್ ಆಗಿರಿ. ಸೊ ಆಲ್ರೆಡಿ ಅದು ಗೊತ್ತಿದೆ ನಿಮಗೆ. ಸೊ ಯಾರ ಜೊತೆನೋ ಓಡಾಡ್ತಾರೆ ಇವರು, ಯಾರ ಜೊತೆನೋ ಮಾತಾಡ್ತಾರೆ ಕೆಲವು ದಿನಗಳ ಕಾಲ, ಆಮೇಲೆ ಮತ್ತೆ ನಿಮ್ಮ ಹತ್ರಕ್ಕೆ ಬರ್ತಾರೆ. ರಿಲೇಟೇಬಲ್ ಇದ್ದರೆ ನಿಮಗೆ ಮಾತ್ರ ತಗೊಳ್ಳಿ. ಇವಾಗ ಇತ್ತೀಚೆಗೆ ನೀವು ಇನ್ವೆಸ್ಟಿಗೇಷನ್ ಮೂಡಲ್ಲಿದ್ದೀರಾ, ಇನ್ವೆಸ್ಟಿಗೇಟ್ ಮಾಡೋ ಮೂಡಲ್ಲಿರ್ತೀರ ಅಂತ ಹೇಳ್ಬೋದು. ಎಲ್ಲೋಗಿದ್ದೆ, ಫೋನ್ ಯಾಕೆ ಬ್ಯುಸಿ ಬಂತು, ಏನು ಮಾಡ್ತಾಯಿದ್ದೆ ಅಂತ ನೀವು ಅವ್ರಿಗೆ ಕೇಳ್ತೀರಾ ಅಥವಾ ಅವ್ರು ನಿಮಗೆ ಕೇಳ್ಬೋದು. ಸಿಕ್ಸ್ ನನಗೆ ಕಿಂಗ್ ಆಫ್ ಕಪ್ಸ್ ಬಂದಿದೆ, ಸೆವೆಂತ್ ನನಗೆ ಪೇಜ್ ಆಫ್ ಕಪ್ಸ್ ಬಂದಿದೆ. ಪೇಜಸ್ ಯಾವತ್ತಿಗೂ ಸೀರಿಯಸ್ ಆಗಿರಲ್ಲ, ಇದನ್ನು ತಿಳ್ಕೊಳ್ಳಿ. ಕಾನ್ಸ್ಟೆಂಟ್ ಮೈಂಡ್ಸೆಟ್ ಇರಲ್ಲ. ಸೊ ನೀವು ಬೆಟ್ರಾ, ನಿಮಗಿಂತಲೂ ಅವ್ರು ಬೆಟ್ರಾ, ನಿಮ್ಮ ಜೊತೆ ಲೈಫ್ ಚೆನ್ನಾಗಿರುತ್ತೆ, ಅವ್ರ ಜೊತೆ ಚೆನ್ನಾಗಿ ಕಂಪ್ಯಾರಿಸನ್ ಮಾಡೋ ಅಂಥ ವ್ಯಕ್ತಿತ್ವ ಇದೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿದು ಅಂತ ನಾನು ಹೇಳ್ತೀನಿ. ಏಯ್ಟ್ ಕಾರ್ಡ್ ನನಗೆ ಮತ್ತೆ ಸೆವೆನ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ, so once a cheater always a cheater ಅಂತ ಹೇಳ್ತೀವಿ. ನಿಮಗೆ ಒಂದು ಸರ್ತಿ ಅವ್ರು ಮೋಸ ಮಾಡಿದ್ದಾರೆ ಅಂದರೆ ಮತ್ತೆ ಮತ್ತೆ ಮೋಸ ಮಾಡೇ ಮಾಡ್ತಾರೆ ಅನ್ನೋದನ್ನು ಬರೆದಿಟ್ಕೊಳ್ಳಿ ನೀವು. ಕಾಂಪ್ರಮೈಸಿಂಗ್ ನೀವು ಆಗ್ತೀರಾ ಪ್ರತಿ ಸರ್ತಿ. ಇದರಿಂದ ನಿಮ್ಗೆ ಏನು ಸಿಗ್ತಾ ಇದೆ ಅಂತ ಒಂದು ಯೋಚನೆ ಮಾಡಿ. ಸೊ ಅವರು ನಿಮ್ಮ ಲೈಫಿಂದ ಹೋಗ್ತಾರೆ, ಮತ್ತೆ ಬರ್ತಾರೆ, ಮೋಸ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಮತ್ತೆ ಸಾರಿ ಕೇಳ್ತಾರೆ, ಮತ್ತೆ ನೀವು ಅವ್ರನ್ನ ಆ್ಯಕ್ಸೆಪ್ಟ್ ಮಾಡ್ಕೊಳ್ತೀರಾ. ಬಟ್ ಇದರಿಂದ ನಿಮ್ಗೆ ಏನು ಸಿಗ್ತಾ ಇದೆ, ನಿಮ್ಮ ಸೆಲ್ಫ್ ವರ್ತ್ನ ನೀವು ಕಳ್ಕೊತಾ ಇದ್ದೀರಾ ಅಂತ ಹೇಳ್ಬೋದು. ಕೆಲವ್ರಿಗೆ ಹಣಕಾಸಿನ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ತೀನಿ ಸಿಂಹ ರಾಶಿಯವ್ರಿಗೆ. ಏಯ್ಟ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಸೊ ಯಾವಾಗಲೂ ನಿಮ್ಗೆ ನೀವು ಏನು ಅಂದ್ಕೊಂಡಿದ್ದೀರ ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ ಸಿಂಹರಾಶಿಯವ್ರಿಗೆ, ಇದು ನಿಮಗೆ ಗೊತ್ತಿದೆ. ಸೊ ನೈನ್ತ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಎಲ್ಲನೂ ಬೇಕು, ಎಲ್ಲ ಲಕ್ಸುರಿಯಸ್ ಲೈಫ್ ಬೇಕು, ಸೊ ಎಲ್ಲ ನಾನು ಚೆನ್ನಾಗಿರ್ಬೇಕು. ನಾನು ಹೇಳಿದ್ದೀನಿ ನಿಮ್ಗೆ ಮೋಸ ಮಾಡಿಬಿಟ್ಟು ಹೋಗ್ತಾರೆ ಮತ್ತೆ ಬರ್ತಾರೆ ಅಂತ. ಇದು ಅದರ್ ಪರ್ಸನ್ನೇ ನಿಮ್ಮ ಲೈಫಲ್ಲಿ ಆಗಿರಬೇಕು ಅಂತ ಏನೂ ಇಲ್ಲ. ಈ ಥರ ವ್ಯಕ್ತಿತ್ವ ಸಿಂಹರಾಶಿಯವ್ರಿಗೂ ನಿಮಗೂ ಇರ್ಬೋದು. ಸೊ ನೀವು ಈ ಥರ ಇರ್ಬೋದು ಅಂತ ಹೇಳ್ತೀನಿ ನಾನು. ವಾಯ್ಸ್ ವರ್ಸ ರೀಡಿಂಗ್ ಇರುತ್ತೆ. ಸಿಕ್ಸ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ತೀನಿ. Because of Saturn ಏಳನೇ ಮನೆಯಲ್ಲಿರೋದ್ರಿಂದ, ಶನಿ ಏಳನೇ ಮನೆಯಲ್ಲಿರೋದ್ರಿಂದ. ಸೊ ಸೈಕಲ್ ಬ್ರೇಕಪ್ ಮಾಡ್ಕೊಳ್ಳಿ, ವೇಕಪ್ ಆಗಿ ಬ್ರೇಕಪ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಮೇ ಬಿ I think ನಿಮ್ಮನ್ನು ಯಾರನ್ನಾದರೂ ರಿಜೆಕ್ಟ್ ಮಾಡಿಬಿಟ್ಟು ಮತ್ತೆ ರೀಕನೆಕ್ಟ್ ಆಗಿರ್ಬೋದು, ಆ ಥರನೂ ಇರ್ಬೋದು. ಕೆಲವ್ರಿಗೆ ಚೀಟ್ ಮಾಡ್ತಾರೆ ಅಂತ ಹೇಳ್ತಾ ಇದೆ ಕಾರ್ಡ್ಸು. ಆಲ್ರೆಡಿ ನಿಮಗೆ ಹಿಂಟ್ ಸಿಕ್ಕಿರ್ಬೋದು, ಯಾರಾದರೂ ಹೇಳ್ತಾ ಇರ್ಬೋದು. ಯಾ ಸೊ ಯೋಚನೆ ಮಾಡಿ, ಇನ್ವೆಸ್ಟಿಗೇಟ್ ಮಾಡಿ. Thank you.